ನಮಸ್ತೆ ಕ್ಯಾಪ್ರಿಕಾನ್, ಮಕರ ರಾಶಿಯವರ ಜೂನ್ ತಿಂಗಳು ಹೇಗಿದೆ ಅಂತ ನೋಡೋಣ. It's a general reading, take what resonate with you, leave the rest behind. Okay. Okay. So immediate ಆಗಿ ಏನೋ ಒಂದು ನಿರ್ಧಾರ ತಗೊಳ್ಬೇಕಾದಂಥ ಅಗತ್ಯ ಬರುತ್ತೆ. ಜೊತೆಗೆ ಏನೋ ಒಂದು ನೀವೊಬ್ಬರೇ ಮಾಡ್ಬೇಕಾದಂಥ ಕಾರ್ಯ ಕೂಡ ಬರುತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಆ, ವೃಷಭ ರಾಶಿ, ಮಿಥುನ ರಾಶಿ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ನಿಮ್ಮ ನಂಬಿಕೆಗೆ ಧಕ್ಕೆ ಬರುವ ಹಾಗೆ ನಡ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ತುಂಬಾ ದುಬಾರಿಯಾಗಿರುವಂಥ ನಿಮ್ಮ ನಂಬಿಕೆಯನ್ನ ಯಾರು ಉಳಿಸ್ಕೊಳ್ತಾರೋ ಅವ್ರ ಕಡೆ ಮಾತ್ರ ನೀವು ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಕೊಂಕಣ ಸುತ್ತಿ ಮೈಲಾರ ಅನ್ನುವಂಥ ರೀತಿಲಿ ಮಾಡ್ದಿರ ಒಂದು ಡೈರೆಕ್ಟ್ ಆಗಿ ಮಾತ್ ಏನ್ ಮಾತಾಡ್ಬೇಕೋ ಅದನ್ನ ಮಾತಾಡಿ ಮುಗಿಸಿ ಅನ್ನುವಂಥದ್ದು ಇದೆ. ಜೊತೆಗೆ ಅಟ್ರಾಕ್ಷನ್ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ, ಪ್ರೆಗ್ನೆನ್ಸಿ ಬರುವಂತ ಸಾಧ್ಯತೆ ಇದೆ. ಶುಕ್ರ ದಶೆ ಶುರುವಾಗಿದೆ, ನಿಮ್ಮ ಸೌಂದರ್ಯ ನಿಮ್ಗೆ ವಾಪಸ್ ಸಿಗುವಂತ ಸಾಧ್ಯತೆ ಇದೆ. ಒಂದು ಪ್ಲೆಷರ್ ಮೂಮೆಂಟ್ ನಿಮ್ಮ ಲೈಫಲ್ಲಿ ಬರುವಂತ ಸಾಧ್ಯತೆ ಇದೆ. ವೀನಸ್ ಕೂಡ ನಿಮ್ಗೆ ಹೆಚ್ಚಿನ ಒಂದು ಬೆನಿಫಿಟ್ನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ತುಂಬಾ ಕಷ್ಟಪಟ್ಟಿದ್ದೀರಾ, ಇನ್ಮೇಲೆ ನಿಜವಾಗ್ಲೂ ನಿಮ್ಗೆ ಟೈಮ್ ಚೆನ್ನಾಗಿದೆ, ಹೆಚ್ಚು ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಅಧಿಕಾರ ವಾಪಸ್ ಬರುವಂತ ಸಾಧ್ಯತೆ ಇದೆ. ನೀವು ನಿಮ್ಮ ತಪ್ಪಿನಿಂದ ಕಳ್ಕೊಂಡಿದ್ದಂಥ ಅಧಿಕಾರಗಳು ವಾಪಸ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ more than powerful whatever you think of yourself ಅಂತ ಇದೆ. ಸೊ ನಿಮ್ಮ ಬಗ್ಗೆ ನೀವೇನು ಯೋಚನೆ ಮಾಡ್ತೀರೋ ಅದಕ್ಕಿಂತ ಹೆಚ್ಚಿನ ಒಂದು ಸ್ಟ್ರಾಂಗ್ ಆಗಿ ನೀವು ನಿಲ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಪ್ರೀತಿ ವಿಚಾರದಲ್ಲಿ ಕೆಲವರಿಗೆ, ಎಲ್ಲರಿಗೂ ಅಲ್ಲ, ಕೆಲವರಿಗೆ ನಿಮ್ಮ ಎಕ್ಸಿಗೋಸ್ಕರ ನೀವೇನಾದ್ರೂ ಕಾಯ್ತಿದ್ರೆ ಅದು ಸದ್ಯಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ಇದೆ. ಸೊ ಅವರು ವಾಪಸ್ ಬರ್ತಾರೆ, ಬರಲ್ಲ ಅಂತಿಲ್ಲ, ಬಂದ್ರೂ ಅವರು ನಿಮ್ಮ ಜೀವನಕ್ಕೆ ಯಾವುದೇ ಒಂದು ಕಮಿಟ್ಮೆಂಟನ್ನ ಕೊಡೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಇದೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ, ಲೈಫ್ ಹೇಗೆ ಮುಂದುವರ್ಸುತ್ತೋ ಹಾಗೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಲೈಫ್ ಲಾಂಗ್ ಇದ್ರೆ ಇವ್ರ ಜೊತೆ ಇರ್ತೀನಿ, ಇಲ್ಲಾಂದ್ರೆ ಹೀಗೆ ಸಿಂಗಲ್ ಆಗಿರ್ತೀನಿ ಅನ್ನುವಂಥ ಒಂದಷ್ಟು.
ಜನಗಳ ಎನರ್ಜಿ ಇಲ್ಲಿ ಇದೆ. ಅದು ನಿಮ್ಗೆ ಬಿಟ್ಟಂಥ ವಿಚಾರ. ಜೊತೆಗೆ ಹೆಣ್ಮಕ್ಳ ಜೀವನದಲ್ಲಿ ಒಂದಷ್ಟು ಸಮಸ್ಯೆನ ಯಾರು ಮಾಡ್ತಿದ್ರು ಅಥವಾ ಹೆಣ್ಮಕ್ಳ ಪ್ರಾಣದ ಜೊತೆ ಯಾರು ಆಟ ಆಡ್ತಿದ್ರು, ಸೊ ಅವರಿಗೆ ಕಾನೂನಿನ ಮುಖಾಂತರ ಒಂದು ದೊಡ್ಡ ಮಟ್ಟದಲ್ಲಿ ತೀರ್ಮಾನ ಬಂದು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಇಡೀ ವಿಶ್ವವೇ ಬೆರಗಾಗಿ ನೋಡುವಂಥ ರೀತಿಲಿ ಒಂದು ಶಿಕ್ಷೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಕಾನೂನಿನ ವಿಚಾರದಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳನ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ತಾಳ್ಮೆಗೆ ಒಂದು ತಕ್ಕ ಫಲ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಮನುಷ್ಯತ್ವ ಮರ್ತಿರೋರ್ ಜೊತೆ ನಿಮ್ಮ ಯಾವುದೇ ಸಂಬಂಧಗಳನ್ನ ಇಟ್ಕೊಬೇಡಿ ಅನ್ನುವಂಥದ್ದು ಇದೆ. ಇಷ್ಟು ವರ್ಷ ಸಫರ್ ಮಾಡಿದೀರಾ, ಈಗಲೂ ಮತ್ತದೇ ತಪ್ಪು ಮಾಡಬೇಡಿ. ಸೊ ನೀವಾಯ್ತು, ನಿಮ್ಮ ಜೀವನ ಆಯ್ತು, ನಿಮ್ಮ ಜೀವನದಲ್ಲಿ ಮುಂದುವರಿಯೋದು ಹೇಗೆ, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು. ಫಿಸಿಕಲಿ ಮೆಂಟಲಿ ಸ್ಟ್ರಾಂಗ್ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಶತ್ರುಬಾಧೆ ನಿವಾರಣೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಶೇಷನಾಗ ನಿಮ್ಮ ಜೀವನಕ್ಕೆ ಹೆಚ್ಚಿನ ಒಳಿತನ್ನ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಅಹಿಂಸಾವಾದಿಯಾಗಿ ಇರಿ ಅನ್ನುವಂಥದ್ದು ಇದೆ. ಅಧರ್ಮದ ಹಾದಿಲಿ ಹೋಗಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ಧರ್ಮದ ಹಾದಿಲಿ ನಡೀರಿ, ಅಹಿಂಸೆ ಪ್ರಾಣಿ ಬಲಿ ಇರಬಹುದು, ಅದನ್ನ ನಿಲ್ಲಿಸಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಅಹಿಂಸಾವಾದಿಯಾಗಿ ಇರಿ, ಧರ್ಮದ ಹಾದಿಲಿ ನಡೀರಿ ಅನ್ನುವಂಥದ್ದು. ಧರ್ಮೋ ರಕ್ಷತಿ ರಕ್ಷಿತಃ ಅನ್ನುವಂಥ ರೀತಿಲಿ ಧರ್ಮನ ನೀವು ರಕ್ಷಣೆ ಮಾಡಿ ನಿಮ್ಮನ್ನ ಧರ್ಮನ ರಕ್ಷೆ ಮಾಡುತ್ತೆ ಅನ್ನುವಂಥದ್ದು. ನಿಮ್ಮನ್ನ ಧರ್ಮನ ಧರ್ಮನೇ ರಕ್ಷೆ ಮಾಡುತ್ತೆ. ಸೊ ಇಲ್ಲೂ ಕೂಡ ಸ್ನೇಕ್ ಎನರ್ಜಿ ಇದೆ, ಇಲ್ಲೂ ಕೂಡ ಸ್ನೇಕ್ ಎನರ್ಜಿ ಇದೆ. ನಿಮ್ಮ ಕುಂಡಲಿನಿ ಶಕ್ತಿ ಜಾಗೃತಗೊಳ್ಳುವಂಥ ಸಾಧ್ಯತೆ ಇದೆ. ಇಲ್ಲಿ ಇಪ್ಪತ್ತು ಮತ್ತೆ ಹನ್ನೊಂದು ನಂಬರ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೊ ಸಾಕಷ್ಟು ಸೀಕ್ರೆಟ್ಸ್ ರಿವೀಲ್ ಆಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಬದಲಾಗುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಸೆನ್ಸ್ ಆಫ್ ಹ್ಯೂಮರ್ ಸಾಕಷ್ಟು ಒಳ್ಳೆ ರೀತಿಲಿ ನಿಮಗೆ ಇನ್ಫಾರ್ಮೇಶನ್ ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಾಕಷ್ಟು ಬಂಧನಗಳು ಇದೆ, ಅದು ಬಿಡುಗಡೆ ಆಗಬೇಕು, ಆಗತ್ತೆ ಅನ್ನುವಂಥದ್ದು ಇದೆ. ಯಾರೋ ಒಂದು ಫೈನಲ್ ಗುಡ್ ಬೈ ಹೇಳ್ತಾರೆ ಅನ್ನುವಂಥದ್ದು ಇದೆ. ಏನೋ ಒಂದು ರಿಲೀಸ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದಷ್ಟು ಹೀಲಿಂಗ್ ಸೌಂಡನ್ನ ಕೇಳ್ತೀರಾ, ಕೇಳಿ ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಇಲ್ಲಿ ಯಾವುದೋ ಒಂದು ಮರದಲ್ಲಿ ಶಿವಲಿಂಗ ಇರುವಂಥದ್ದು. ನಾನು ಮೊನ್ನೆ ಈ ಕಾರ್ಡಿನ ಎನರ್ಜಿ ಒಂದು ಸಂಬಂಧಪಟ್ಟಂಗೆ ಒಂದು ವಿಡಿಯೋ ನೋಡಿದೆ ರೀಲ್ಸಲ್ಲಿ. ಸೊ ಈ ಥರ ಆಲದ ಮರದ ಒಳಗೇನೆ ಶಿವಲಿಂಗದ ದೇವಸ್ಥಾನನೇ ಇದೆ. ಸೊ ಅದು ನೆನಪಿಗೆ ಬರ್ತಾ ಇದೆ. So connect to the nature. So nature ಜೊತೆ ಕನೆಕ್ಟ್ ಆಗಿ, ಜೊತೆಗೆ ಮರದ ಕೆಳಗೆ ಇರುವಂಥ ಶಿವನ ದರ್ಶನನ ಮಾಡಿ. I think ನನಗೆ ಮರದ ಕೆಳಗಿರುವಂಥ ಶಿವನ ಶಿವಪ್ಪ ಅಂದಿದ ತಕ್ಷಣ ನನಗೆ ಬರ್ತಾ ಇರುವಂಥದ್ದು ದಕ್ಷಿಣಾಮೂರ್ತಿ ಎನರ್ಜಿ. ಸೊ ಅವರ ಆಶೀರ್ವಾದನ ಪಡ್ಕೊಳ್ಳಿ, ಇದರಿಂದ ನಿಮಗೆ ಇನ್ನೂ ಹೆಚ್ಚಿನ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಗ್ರ್ಯಾಂಡ್ ಮದರ್ ಆಫ್ ಆ್ಯನಾ ಇದ್ದಾರೆ ಇಲ್ಲಿ. ಸೊ ಅವರು ನಿಮ್ಮ ಅಜ್ಜಿ ಅಥವಾ ನಿಮ್ಮ ಪೂರ್ವಜರು ಒಂದು ದೈವಿ ಸ್ಥಾನಕ್ಕೆ ಏರಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಮೂಲ ಅಥವಾ ನಿಮ್ಮ ಪಾಸ್ಟ್ ಲೈಫ್ ಈಜಿಪ್ಟಿಂದ ಕೂಡ ಇರ್ಬೋದು. ಜೊತೆಗೆ ನಿಮ್ಮ ಆ ಶಕ್ತಿ ದೇವತೆಯ ಮೂಲ ಶಕ್ತಿ ದೇವತೆ ಏನಿದ್ದಾರೆ ಅವರ ಆಶೀರ್ವಾದ ಕೂಡ ನಿಮ್ಮ ಜೊತೆ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಇನ್ನೊಬ್ಬರ ಜೀವನಕ್ಕೆ ಬೆಳಕಾಗಬೇಕು, ಮುಂದಿನ ಜನಾಂಗಕ್ಕೆ ಬೆಳಕಾಗಬೇಕು ಅಂತ ಒಂದಷ್ಟು ದಾರಿದೀಪನ ನೀವು ತೋರಿಸ್ತಾ ಇದ್ದೀರಾ ಅನ್ನುವಂಥದ್ದು ಇದೆ. ನೀವು ತೋರಿಸ್ಕೊಟ್ಟಂಥ ದಾರಿಲಿ ಮುಂದಿನ ದಿನಗಳಲ್ಲಿ ಸಾಕಷ್ಟು ಬದಲಾವಣೆಗಳೊಂದಿಗೆ ಈ ಯುವ ಜನತೆ ಇರಬಹುದು ಅಥವಾ ನಿಮ್ಮ ಲೈಫಿನ ಸಾಕಷ್ಟು ಆ, ನಿಮ್ಮ ಸೋಲ್ ಫ್ಯಾಮಿಲಿಯ ಮೆಂಬರ್ಸ್ ಆ ದಾರಿಲಿ ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಸದ್ಯಕ್ಕೆ ನಿಮ್ಮ ಲೈಫ್ ಏನಿದೆ ಡಿವೈನ್ ಪ್ಲಾನ್ ಪ್ರಕಾರ ಹೋಗ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ಮೂವತ್ತಾರು ಇಪ್ಪತ್ತೈದು ನಂಬರ್ ಕೂಡ ಇಂಪಾರ್ಟೆಂಟ್. ಅಂಗಳ ಪರಮೇಶ್ವರಿ ದೇವಿಯ ಆಶೀರ್ವಾದ ಕೂಡ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ತಾಯಿ ಮತ್ತು ನಿಮ್ಮ ಅಜ್ಜಿಯ ಆಶೀರ್ವಾದ, ನಿಮ್ಮ ಪೂರ್ವಜರ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ ಅನ್ನುವಂಥದ್ದು ಇದೆ. ಅಶ್ವಿನಿ ದೇವತೆಗಳ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಾಕಷ್ಟು ಅವಕಾಶಗಳು ಇದೆ, ಸಾಕಷ್ಟು ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಫೈನಾನ್ಷಿಯಲಿ ತುಂಬಾ ಸಕ್ಸಸ್ ನೋಡ್ತೀರಾ. ಯಾರಿಗೋ ಒಂದಷ್ಟು ಗುಪ್ತ ಸ ದುಡ್ಡು ಕೂಡ, ಅಮೌಂಟ್ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಸಾಕಷ್ಟು ಓಪನ್ ಹಾರ್ಟಿಂದ ಎಲ್ಲವನ್ನು ಕೂಡ ರಿಸೀವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. Okay, so yes, May, June ಮತ್ತೆ ವಿಂಟರ್ ಅಷ್ಟರಲ್ಲಿ ನೀವು ಅನ್ಕೊಂಡಿರುವಂಥ ಕಾರ್ಯಗಳು ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸಕ್ಸಸ್ ಬರುವಂಥ ಸಾಧ್ಯತೆಗಳು ಇದೆ. So no need to worry, ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಬಿಗ್ ಹ್ಯಾಪಿ ಚೇಂಜಸ್ ಬರುವಂಥ ಸಾಧ್ಯತೆ ಇದೆ. ಎಸ್ ಅಂತ ಇದೆ. ಸೊ ಆಸ್ಕ್ ಏಂಜಲ್ಸ್, ಏಂಜಲ್ಸನ್ನು ಕೇಳಿ ಅಥವಾ ನಿಮ್ಮ ಡಿವೈನ್ ಟೀಮನ್ನು ಕೇಳಿ ಅಥವಾ ನೀವು ನಂಬಿರುವಂಥ ದೈವದ ಮಾರ್ಗದರ್ಶನನ ಪಡ್ಕೊಳ್ಳಿ, ಆಮೇಲೆ ಮುಂದುವರಿಸಿ ಅನ್ನುವಂಥದ್ದು ಇದೆ. ಚೂಸ್ ನ್ಯೂ ಡೈರೆಕ್ಷನ್, ಹೊಸ ದಾರಿಲಿ ಮುಂದುವರಿರಿ, ಇದರಿಂದ ನಿಮಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಚಿಂತೆ ಮಾಡಬೇಡಿ. ಸೊ ನಿಮಗೆ ಒಂದು ಅಲೈನ್ಮೆಂಟ್ ಬರುವಂಥ ಸಾಧ್ಯತೆ ಇದೆ. ಕಾರ್ಮಿಕ್ ಕಂಪ್ಲೀಷನ್, ಸೊ ನಿಮ್ಮ ಕರ್ಮಗಳೆಲ್ಲವೂ ಕೂಡ ಕಳೆದಿದೆ. ಸೊ ವಾಪಸ್ ನಿಮ್ಮ ಪವರಿಗೆ ನೀವು ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ.
ಆ ಶಕ್ತಿ ದೇವತೆಯ ಆಶೀರ್ವಾದ ನಿಮ್ಮ ಮೇಲೆ ತುಂಬಾ ಚೆನ್ನಾಗಿದೆ. ಇಲ್ಲೂ ಕೂಡ ಬಂದಿದ್ದಾರೆ, ಅಲ್ಲೂ ಕೂಡ ಬಂದಿದ್ದಾರೆ, ಇಲ್ಲೂ ಕೂಡ ಬಂದಿದ್ದಾರೆ. ಓಕೆ, ದುಡ್ಡು ಕಾಸಿನ ವಿಚಾರದಲ್ಲಿ ಒಂದಷ್ಟು ಕಂಟ್ರೋಲ್ ಮಾಡಬೇಕಾಗಿರುವಂಥ ಅಗತ್ಯ ಇದೆ. ಸೊ ಒಂದಷ್ಟು ಹಣನ ಕಳ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಸಾಕಷ್ಟು ಬಚ್ಚಿಟ್ಟು ಮುಚ್ಚಿಟ್ಟು ಏನ್ ಮಾಡ್ತೀರಾ, ಇರೋದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಮುಂದಿನ ಜನಾಂಗಕ್ಕೆ ಬೇಕು ಅಂದ್ರೆ ಅವರು ಸಂಪಾದನೆ ಮಾಡ್ಕೊಳ್ತಾರೆ ಅನ್ನುವಂಥದ್ದು ಇದೆ. ಈಗ ನೀವು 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 ಸಂಪಾದನೆ ಮಾಡಿರೋಷ್ಟು ಸೊ ನಿಮ್ಮ ಜೀವನಕ್ಕೆ ಚೆನ್ನಾಗಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರಿಗೆ ಅಮೌಂಟೇ ಇಲ್ಲ ಅಥವಾ ಏನ್ ಮಾಡಿದ್ರು ಕೈಯಲ್ಲಿ ನಿಲ್ತಾ ಇಲ್ಲ, ಸೊ ಅವ್ರು ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ನಿಮ್ ನೀವು ಕೂಡಿಟ್ಟಿರೋದನ್ನ ಬೇರೆಯವ್ರು ತಗೊಳ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಬರೀ ಕೊಡ್ತಾನೆ ಹೋದ್ರೆ ನೀವ್ ಯಾವಾಗ ಪಡ್ಕೊಳ್ಳೋದು, ನೀವ್ ಯಾವಾಗ ಸೇವಿಂಗ್ಸ್ ಮಾಡೋದು, ಅಥವಾ ನಿಮ್ಮ ಲೈಫಿಗೆ ಯಾರು ಸಹಾಯನ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಇದೆ. ಸೊ ನಿಸ್ವಾರ್ಥವಾಗಿ ಎಲ್ಲವನ್ನು ಕೊಡ್ತಾನೆ ಇದ್ರೆ ಸೊ ನಿಮ್ಗೆ ಕೊಡೋರು ಯಾರೂ ಇಲ್ಲ, ಬರೀ ನಿಮ್ಮ ಹತ್ರ ಎಲ್ಲ ಈಸ್ಕೊಂಡು ತಿಂದವ್ರು ಅಷ್ಟೇ ಇದ್ದಾರೆ. ನಿಮ್ಮ ಹತ್ರ ಈಸ್ಕೊಂಡು ತಿಂದಿದ್ರ ಜೊತೆಗೆ ನಿಮ್ಗೆ ಅವಮಾನ ಮಾಡಿ ನಿಮ್ಮನ್ನ ಮನೆಯಿಂದ ಹೊರಗಾಕಿ ನಿಮ್ಗೆ ಸಾಕಷ್ಟು ನಾ ಹೇಳೋ ಅಗತ್ಯ ಇಲ್ಲ. ನೀವೇನ್ ಫೇಸ್ ಮಾಡಿದೀರಾ, ನೀವೇನ್ ತೊಂದ್ರೆನ ನೋಡಿದೀರಾ, ಅಥವಾ ನೀವು ಯಾವ ದಾರಿಯಲ್ಲಿ ಬಂದಿದ್ದೀರಾ, ಅದೆಲ್ಲವೂ ನಿಮ್ಗೆ ಗೊತ್ತಿದೆ. ಸೊ ಗೊತ್ತಿದ ಮೇಲೆ ಮತ್ತೆ ಮತ್ತೆ ಆ ತಪ್ಪನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ಸೊ ಬ್ಯಾಲೆನ್ಸ್ ಮಾಡಿ ಅನ್ನುವಂಥದ್ದು ಇದೆ. ಜಾಬ್ ಮಾಡ್ತಾ ಇದ್ರೆ ಸದ್ಯಕ್ಕೆ ಜಾಬ್ ಜಾಬ್ ಕ್ವಿಟ್ ಮಾಡಬೇಡಿ. ಸೊ ಇರೋ ಜಾಬನ್ನ ಉಳ್ಸ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ವರ್ಕ್ ಲೈಫು ಮತ್ತೆ ಪರ್ಸ್ನಲ್ ಲೈಫ್ ಎರಡೂನು ಬ್ಯಾಲೆನ್ಸ್ ಮಾಡಿ, ಜೊತೆಗೆ ನಗ್ನಗ್ತಾ ಇರಿ, ತುಂಬಾ ಸೀರಿಯಸ್ ಆಗಿ ಇರಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಸಾಕಷ್ಟು ರಕ್ಷೆನ ನೀವು ಹಾಕ್ಕೊಬೇಕು, ಹಾಕ್ಕೊಳ್ಳಿ ಅನ್ನುವಂಥದ್ದು ಇದೆ. ಸುಲಭವಾಗಿ ನಿಮ್ಮ ಒಂದು ನಿಮ್ಮ ಶ್ರಮ ಬೇರೆಯವರ ಪಾಲಾಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಹೊಸ ಆಸೆ ಕನಸುಗಳು ಈಡೇರುವಂಥ ಸಾಧ್ಯತೆ ಇದೆ. ಹೊಸ ಫ್ರೆಂಡ್ಶಿಪ್ ಬರುವಂಥ ಸಾಧ್ಯತೆ ಇದೆ. ಜೊತೆಗೆ ನೀವೇನ್ ಮಾಡ್ಕೊಬೇಕು ಅಥವಾ ಏನು ಕೆಲಸ ಮಾಡಬೇಕು ಅಥವಾ ಏನ್ ಬಿಸ್ನೆಸ್ ಮಾಡಬೇಕು ಅನ್ಕೊಂಡಿದ್ದೀರಾ, ಅದು ಕೂಡ ಆಗತ್ತೆ. ಸೋಲ್ಮೇಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಇದೆ. ಇಲ್ಲಿ ಎರಡು ಮೇಜರ್ ಆರ್ಕಾನ ಇರೋದ್ರಿಂದ ಈ ತಿಂಗಳಲ್ಲಿ ನಿಮ್ಗೆ ಎರಡು ಮೇಜರ್ ಈವೆಂಟ್ ಏನೋ ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದು ಮೆಜಿಷಿಯನ್ ಎನರ್ಜಿ ಇದೆ. ಎಲ್ಲಾ ಕೆಲಸದಲ್ಲೂ ಸಕ್ಸಸ್ ಅನ್ನ ನೋಡ್ತೀರಾ. ಜೊತೆಗೆ ಯೂನಿವರ್ಸ್ ಕಡೆಯಿಂದ, ನಿಮ್ಮ ದೈವದ ಕಡೆಯಿಂದ ನಿಮ್ಗೆ ಹೆಚ್ಚಿನ ಯಶಸ್ಸು ಕೂಡ ಬರುತ್ತೆ ಅನ್ನುವಂಥದ್ದು ಇದೆ. ಪ್ರೆಗ್ನೆನ್ಸಿ ಬರುವಂತ ಸಾಧ್ಯತೆ ಇದೆ, ರಿಯೂನಿಯನ್ ಆಗುವಂತ ಸಾಧ್ಯತೆ ಇದೆ, ಹೊಸ ಮನೆ, ಹೊಸ ಬಿಸ್ನೆಸ್ ಶುರು ಮಾಡುವಂತ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ಈ ಬಕ್ರೀದ್ ಹಬ್ಬದ ದಿನ ಏನೋ ಒಂದಷ್ಟು ಅವಘಡಗಳು ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ಬೇಕು ಅಂತ ಟಾರ್ಗೆಟ್ ಮಾಡಿ ಮಾಡ್ತಾರೆ, ಅವತ್ತೊಂದು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಸ್ವಲ್ಪ ಗಮನ ಅದ್ರ ಕಡೆನ ಅದ್ರ ಕಡೆನೇ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಸ್ಟ್ರೆಂತ್ ಇದೆ ಇಲ್ಲಿ, ತ್ರಿಬಲ್ ಒನ್ ಇದೆ, ಒನ್ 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 ಎನರ್ಜಿ ಇದೆ. ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಫೈನಾನ್ಷಿಯಲಿ ಸ್ವಲ್ಪ ಕೇರ್ಫುಲ್ ಆಗಿ ಇರಿ. ಸೊ ಬಿಸ್ನೆಸ್ ವಿಚಾರದಲ್ಲಿ ಚೆನ್ನಾಗಿದೆ, ಪ್ರೆಗ್ನೆನ್ಸಿ ಚೆನ್ನ ವಿಚಾರದಲ್ಲಿ ಚೆನ್ನಾಗಿದೆ. ಸೊ ನಿಮಗೆ ದೇವರ ಆಶೀರ್ವಾದ ಕೂಡ ಇದೆ. ನೀವೇನು ಅಂದ್ಕೊಂಡ್ರು ಕೂಡ ಆಗತ್ತೆ, ಸಕ್ಸಸ್ಫುಲ್ ಆಗಿ ನಿಮ್ಮ ಈ ಲೈಫ್ ಇನ್ನು ಮುಂದೆ ಬದಲಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಎರಡು, ಮೂರು, ಹತ್ತು, ಹನ್ನೊಂದು, ಹನ್ನೆರಡು, ಒಂದು ನಂಬರ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಮಕರ ರಾಶಿ, ವೃಶ್ಚಿಕ ರಾಶಿ, ಧನಸು ರಾಶಿ, ಕನ್ಯಾ ರಾಶಿ, ಸಿಂಹ ರಾಶಿ, ಮೇಷ ರಾಶಿ ಮತ್ತು ವೃಶ್ಚಿಕ ರಾಶಿ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ ಸೂರ್ಯ ಕೂಡ ಪಥ ಬದಲಾವಣೆ ಮಾಡ್ತಾ ಇರೋದು ನಿಮ್ಮ ಜೀವನಕ್ಕೆ ಪಾಸಿಟಿವಿಟಿನ ತಂದು ಕೊಡ್ತಾರೆ ಅಂತ ಅನ್ನಿಸ್ತಾ ಇದೆ. ಸೊ ನಗ್ನಗ್ತಾ ಇರಿ ಅನ್ನುವಂಥದ್ದು ಕೂಡ ಇದೆ. ಏಂಜಲ್ ಪ್ರೊಟೆಕ್ಟೆಡ್ ಹಾರ್ಟ್ ಇದೆ. ಸೊ ಏಂಜಲ್ ನಿಮ್ಮನ್ನ ಯಾವಾಗಲೂ ಕಾಪಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಮಾತಿನ ಮೇಲೆ ನಿಗಾ ಇರಲಿ, ಬೇರೆಯವ್ರ ಮಾತಿಗೆ ಹೆಚ್ಚಿನ ಪ್ರಾಶಸ್ತ್ಯತೆ ಕೊಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ರಿಲೇಶನ್ಶಿಪ್ಪಲ್ಲಿ ಗ್ರೋತ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಕನಸು ನನಸಾಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಫ್ಯಾಮಿಲಿ ಕಂಪ್ಲೀಟ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಆಂಜನೇಯರ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇವಿಲೈ ರಕ್ಷಣೆಯನ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಬಿಸ್ನೆಸ್ ಗ್ರೋತ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಮಹಾಲಕ್ಷ್ಮಿಯ ಆಶೀರ್ವಾದ ಕೂಡ ಇದೆ. ಏನೋ ಒಂದು ಪ್ರಾಣಿ ಬಲಿ ನಿಷೇಧನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಎನ್ ಕೆ ಅಂತ ಇದೆ, ಕೆ ಡಿ ಅಂತ ಇದೆ, ಕಿಡ್ ಅಂತ ಇದೆ, ಸಮಥಿಂಗ್ ಡೆನ್ ಎನರ್ಜಿ ಇದೆ ಇಲ್ಲಿ, ಎಕ್ಸ್ ಎಲ್ ಪಿ ಇದೆ, ಯು ಕೆ, ಯಾರೋ ಯು ಕೆಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರ ಮೇಲೋ ಎಫ್ ಐ ಆರ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಫೈರ್ ಎನರ್ಜಿ ಆಕ್ಟಿವ್ ಆಗುವಂಥ ಸಾಧ್ಯತೆ ಇದೆ. ಫ್ರೈಡೇ ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಇನ್ನೊಂದು ಹೊಸದಾಗಿ ಶುರು ಆಗುತ್ತೆ ಅನ್ನುವಂಥದ್ದು ಇದೆ. ಡಿ ಸಿ ಬದಲಾಗ್ತಾರೆ ಅನ್ನುವಂಥದ್ದು ಕೂಡ ಇದೆ.
ವೈಪೌಟ್ ಅಂತ ಕೇಳಿಸ್ತಾ ಇದೆ. ಯಾರ್ದೋ ಪಿ ಎಫ್ ದುಡ್ಡು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. N E D C P F W K R care market ಅಂತ ಕೂಡ ಕೇಳಿಸ್ತಾ ಇದೆ. X W L U H O R Y V T I ಅಂತ ಕೇಳಿಸ್ತಾ ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.